ನನ್ನ ಹೃದಯ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತೇನು ವಿಡಿಯೋಪ್ಪ ಅಂದರೆ black tea ಮಾಡೋಣ ಅಂತ. ಫ್ರೆಂಡ್ಸ್, ಇವತ್ತು black tea ಮಾಡೋಣ ಅಂತ ಆರಾಮಾಗಿ ಮಾಡ್ಬೋದು. ಒಂದು ಅರ್ಧ ಲೋಟ ನೀರು ಹಾಕಲ್ರಿ, ಪಾತ್ರೆ ಇಟ್ಟು ಗ್ಯಾಸ್ ಹಚ್ಬಿಟ್ಟು. ಫ್ರೆಂಡ್ಸ್, ಟೀ ಕುಡಿಯೋ ಲೋಟ ಇದೆಯಲ್ಲ, ಅದರಲ್ಲಿ ಸಣ್ಣ ಲೋಟ ಬರ್ತಾವೆ, ಅದರಲ್ಲಿ ಒಂದೂವರೆ ಲೋಟ ಹಾಕಲ್ರಿ ಸಕ್ಕರೆ. ಫ್ರೆಂಡ್ಸ್, ಪ್ಲಾಸ್ಟಿಕ್ ಸ್ಪೂನ್ ಇದ್ದರೆ ಮನೆಯಲ್ಲಿ ಅದರಲ್ಲಿ ಎರಡು ಸ್ಪೂನು ಕ ಟೀ ಪುಡಿ ಹಾಕ್ರಿ. ಮತ್ತು ಫ್ರೆಂಡ್ಸ್, ನೀವು ಪ್ಲಾಸ್ಟಿಕ್ ಸ್ಪೂನ್ ಬಳಸಲ್ಲ ಅಂದರೆ ಸ್ಟೀಲಿಂದ ಇದ್ದರೆ ಅದರಲ್ಲಿ ಒಂದು ಆರೂವರೆ ಸ್ಪೂನು ಹಾಕ್ರಿ ಟೀ ಪುಡಿ. ಫ್ರೆಂಡ್ಸ್, ಊಟ ಮಾಡೋ ಸ್ಪೂನು ಗ್ಯಾಸ್ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ರಿ. ಫ್ರೆಂಡ್ಸ್, ಪಾಯಸ ಕೇಸರಿ ಬಾತಿಗೆ ಹಾಕ್ತಾರಲ್ಲ ಏಲಕ್ಕಿ, ಅದೊಂದು ಆರು, ಮತ್ತು ಕಾಳು ಮೆಣಸು ಸಾಂಬಾರಿಗೆ ಹಾಕೋದು ಒಂದು ಹತ್ತು. ಫ್ರೆಂಡ್ಸ್, ಇನ್ನೇನು ನಾನು ಹೇಳ್ಬೇಕಾಗಿಲ್ಲ, ನಿಮಗೆ ಗೊತ್ತಿರುತ್ತೆ. ಕುಟ್ಟೋದೆಯ ಚೆನ್ನಾಗಿ ಕುಟ್ಕೊಳ್ಳಿ ಕುಡಿಯೋಕೆ ಥರ. ಫ್ರೆಂಡ್ಸ್, ಏಲಕ್ಕಿ ಕಾಳು ಮೆಣಸು ಚೆನ್ನಾಗಿ ಕುಟ್ಟಿದ ನಂತರ ಅದನ್ನು ತೆಗೆದು ಇನ್ನೇನು ಮಾಡೋದು, ಟೀ ಕುದೀತಾ ಇರುತ್ತಲ್ಲ ಅದರೊಳಗೆ ಹಾಕ್ರಿ. ಮತ್ತು ಗ್ಯಾಸ್ ಸ್ವಲ್ಪ ಜಾಸ್ತಿ ಮಾಡಿರಿ, ಚೆನ್ನಾಗಿ ಕುದಿಬೇಕು ಎರಡು ಮಿಕ್ಸಲ್ಲಿ. ಈಗ ಪೂರ್ತಿ ಒಂದು ಒಂದು ಸ್ವಲ್ಪನೂ ಬಿಡಬೇಡಿ, ಎಲ್ಲದು ಬಾಚ್ ಹಾಕ್ಬಿಡ್ರಿ. ಫ್ರೆಂಡ್ಸ್, ಟೀ ಕುಡ್ತೀವಲ್ಲ ಆ ಲೋಟದಲ್ಲಿ ಕಾಲು ಲೋಟ ನೀರು ಹಾಕ್ರಿ. ಫ್ರೆಂಡ್ಸ್, ಸೈಡಲ್ಲಿ ಅಂಟ್ಕೊಂಡಿರೋ ಟೀ ಪುಡಿನ ಕುದೀತಾ ಇದೆಯಾ ನೋಡ್ರಿ, ಆ ಟೀ ಒಳಕ್ಕೆ ಚೆನ್ನಾಗಿ ನೂಕ್ರಿ, ಎಲ್ಲ ಒಂದು ಚೂರು ಬಿಡಬೇಡಿ, ಆ ಥರ ನೂಕ್ಬಿಡಿ. ಫ್ರೆಂಡ್ಸ್, ಸೈಡಾಗೆಲ್ಲ ಅಂಟ್ಕೊಂಡಿತ್ತಲ್ಲ ಟೀ ಪುಡಿ ನೂಕಿ ಒಂದೂವರೆ ನಿಮಿಷ ಆದಮೇಲೆ ಆಫ್ ಮಾಡ್ಬೇಕು ಗ್ಯಾಸು. ಫ್ರೆಂಡ್ಸ್, ಒಂದು ಲೋಟ ಇಟ್ಟು ಅದ್ರ ಮೇಲೆ ಜಲ್ಡಿ ಇಟ್ಟು ಬ್ಲ್ಯಾಕ್ ಟೀನ ಹಾಕ್ಬಿಟ್ಟು ಖಾಲಿ ಪಾತ್ರೆ ಸೈಡಿಗೆ ಇಟ್ಬಿಟ್ಟು ಆ ಲೋಟ ತಗೊಂಡು ಕುಡಿಯೋಕೆ ನಡೀರಿ. ಫ್ರೆಂಡ್ಸ್, ಬ್ಲ್ಯಾಕ್ ಟೀಗೆ ಬರ್ಗಾಪಿಗೆ ನಾವು ಕುಡಿಬೇಕಾದ್ರೆ ಬಿಸ್ಕೆಟು ರಸ್ಕು ಯಾವುದಿದ್ರು ಸರಿ ಫ್ರೆಂಡ್ಸ್, ಸೈಡ್ಸು ನಿಮ್ಮ ಮನೆಯಲ್ಲಿ ತಿನ್ನೋ ವಸ್ತು ಅದನ್ನ ಹಂಗೆ ಇಟ್ಕೊಂಡು ಆರಾಮಾಗಿ ತಿಂತ ಕುಡೀರಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಮನ್ಸಾರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೂ ನಮ್ಮ ಜೀರೋ ಲೈಫ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Black tea ಟೇಸ್ಟು ಬೇರೆ ಲೆವೆಲ್ ಸೂಪರ್ ಚೆನ್ನಾಗಿದೆ. ಆಲ್ ಅಂತಿದೆ, ಕ್ಲಿಕ್ ಮಾಡಿ, ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ. ಫ್ರೆಂಡ್ಸ್, ನಿಮಗೂ black tea ಮಾಡೋ ಆಸೆ ಇದ್ದರೆ ಟ್ರೈ ಮಾಡಿ, ತಪ್ಪೇನಿಲ್ಲ, ಕಲ್ತ್ಕೊಳ್ಳಿ, ಯಾವತ್ತಿದ್ರೂ ಯೂಸ್ ಆಗುತ್ತೆ. ಹಾಗೂ ನನ್ನ ಹೃದಯ ಬಾಂಧವರೆಲ್ಲರಿಗೂ ಧನ್ಯವಾದ.